ಸರ್, ನಮ್ಮ ಹೆಸರು ಹರೀಶ್ ಅಂತ. ನಮ್ಮ ತಂದೆ ಹೆಸರು ಆಡಿಟರ್ ವೆಂಕಟಪ್ಪ ಅಂತ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ನಾವು ಮೊದಲಿಂದ ಕಾಂಗ್ರೆಸ್ ಕರ್ಕ ಕಾರ್ಯಕರ್ತರಾಗಿದ್ದೀರಿ. ಎಮ್ ಎ ನಮ್ಮ ಎಮ್ ಎಲ್ ಎ ಮೇಡಮ್ ಅವರು ಇದು ಎರಡನೇ ಟರ್ಮಲ್ಲಿ ಬಹಳ ಲೀಡಲ್ಲಿ ಗೆದ್ದರು. ಅವರಿಗೆ ಓಡಾಡಿ ಅವ್ರ ಜನಸೇವೆ ಮಾಡ್ತಾ ಇರೋದ್ರಿಂದ ನಮ್ಮ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಅವರಿಗೆ ಕರಕುಶಲ ಅಭಿವೃದ್ಧಿ ನಿಗಮ ಕೊಟ್ಟಿರೋದ್ರಿಂದ ನಮಗೆಲ್ಲ ಬಹಳ ಸಂತೋಷ ಆಗ್ತಾ ಇದೆ. ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಮ್ಗೆ ಇನ್ನೂ ಹುಮ್ಮಸ್ಸಾಗಿದೆ, ಬಹಳ ಸಂತೋಷ. ಅವ್ರಿಗೊಂದು ಅಭಿನಂದನೆ ಸಲ್- ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ಮತ್ತೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾವು ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದೀವಿ ಸರ್. ಇನ್ನು ಹೆಚ್ಚಿನ ಅವ್ರಿಗೆ ಕೆಲಸ ಇದು ಮಾಡಿದ್ರೆ ಅವ್ರಿನ್ನ ಹೆಚ್ಚು ಸರ್ವಿಸ್ ಮಾಡ್ಕೊಡ್ತಾರೆ ಸರ್ ಕೆ ಜಿ ಎಫ್ ತಾಲೂಕು.
ನಮ್ಮ ಹೆಸರು ಜಯರಾಮ್ ರೆಡ್ಡಿ ಅಂತ, ಸುಂದರಪಾಳ್ಯ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರು. ನಮ್ಮ ಕೆ ಜಿ ಎಫ್ ಶಾಸಕರಾದ ಶ್ರೀಮತಿ ರೂಪಾ ಶಶಿಧರ್ ಅವರಿಗೆ ಹೊಸದಾಗಿ ಕರಕುಶಲ ಅಭಿವೃದ್ಧಿ ಕೈಗಾರಿಕಾ ನಿಗಮ ಅದರ ಅಧ್ಯಕ್ಷರ ಪ- ಪದವಿ. ಆ, ನಮ್ಮ ಕ್ಷೇತ್ರಕ್ಕೆ ಎಲ್ಲ ಒಳ್ಳೇದು ಮಾಡ್ತಾ ಇದ್ದಾರೆ, ಕೈಗಾರಿಕೆಗಳನ್ನು ತರ್ತಾ ಇದ್ದಾರೆ. ಇವಾಗ ಹೊಸದಾಗಿ ಕೆ ಜಿ ಎಫ್ ಅಲ್ಲಿ ನಮ್ಮ ರಸ್ತೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮುಂಚೆನೂ ಅವರು ಎಮ್ ಎಲ್ ಎ ಆಗ್ತಾರೆ. ನಮ್ಮ ಶಾಸಕರಾದ ಶ್ರೀಮತಿ ರೂಪಾ ಶಶಿಧರ್ ಅವರು ಮೇಡಮ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀವಿ. ಮುಖ್ಯಮಂತ್ರಿಗಳಿಗೂ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ ನಾವು.
ನಮಸ್ಕಾರ, ನಾವು ಘಟ್ಕಾಂಬೆ ಪಂಚಾಯಿತಿ ಅಧ್ಯಕ್ಷರು. ನಮ್ಮ ಹೆಸರು ಸವಿತಾ ಪ್ರಸನ್ನ ಅಂತ. ನಮ್ಮ ಪ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ಅವರು ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ಅ- ಅಧ್ಯಕ್ಷರಾಗಿದ್ದಾರೆ. ಅವರು ಕೊಟ್ಟಿರುವ ಸಿ ಎಂ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಧನ್ಯವಾದಗಳು.
ಧನ್ಯ
ಅದೇ ನಮ್ಮ ಬಂಗಾರಪೇಟೆ ಶಾಸಕರು ಎಸ್ ಎನ್ ನಾರಾಯಣಸ್ವಾಮಿ ಅವರಿಗೆ ಅವರಿಗೆ ಅಭಿನಂದನೆಗಳು. ನಮ್ಮ ಬಂಗಾರಪೇಟೆ ಶಾಸಕರು ತುಂಬ ಒಳ್ಳೆ ಕೆಲಸ ಎಲ್ಲ ಮಾಡಿದ್ರೆ, ಎಲ್ಲ ಪಂಚಾಯತ್ಗೆ ಏನೇ ಒಂದು ಸೌಕರ್ಯ ಇರಲಿ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಇದು
ರಸ್ತೆ, ಸಿ ಸಿ ಎಲ್ಲ ಮಾಡಿಕೊಟ್ಟಿದ್ದಾರೆ.
ನೀರು
ಅವ್ರಿಗೆ ಇನ್ನೂ ಒಳ್ಳೆ ಸ್ಥಾನ ಕೊಟ್ಟಿದ್ರು ನಮಗೆ ಖುಷಿ ಆಗ್ತಾಯಿತ್ತು. ಇವಾಗ ಕೊಟ್ಟಿರೋದು ನಮಗೆ ಖುಷಿ ಆಗಿದೆ. ಅವ್ರಿಗೆ ನೆಕ್ಸ್ಟ್ ಟೈಮ್ ಮಂತ್ರಿ ಅದು ಸಹ ಇದು ಬರಬೇಕಂತ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ.
ಕೊಡಬೇಕು. ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ. ನಮ್ಮ ಶಾಸಕರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಕೊಟ್ಟಿರೋದಕ್ಕೆ ತುಂಬ ಸಂತೋಷವಾಗಿದೆ. ಅವ್ರು ಇನ್ನೂ ಉತ್ತಮ ಕೆಲಸಗಳು ಮಾಡ್ತಾರೆ. ನಮ್ಮೂರಲ್ಲೆಲ್ಲ ನೀರಿನ ವ್ಯವಸ್ಥೆ ಆಗಲಿ, ಫಿಲ್ಟ್ರ್ ಆಗಲಿ, ಇವಾಗ ರಸ್ತೆನೂ ಮಾಡಿಕೊಟ್ಟಿದ್ದಾರೆ, ಇನ್ನೂ ಮಾಡ್ತಾರೆ. ಇಲ್ಲಿ ಪಂಚಾಯತಿ ಐಮಾಸ್ ಲೈಟ್ಗಳು ಎಲ್ಲ ರೀತಿ ಸಹಕಾರ ಕೊಟ್ಟು ನಮಗೆ ಯಾವುದೇ ರೀತಿ ತೊಂದರೆ ಆಗದಿರ ನಮ್ಮ ಪಂಚಾಯತಿಯನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡೋಕ್ಕೆ ಅವ್ರು ಸಹಕಾರ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾರೆ ಅವ್ರು.
ಪಂಚಾಯತ್.
ನಮ್ಮ ಹೆಸರು ಅಂಜಲಿ ಅಂತ. ನಮ್ಮದು ಪೆದ್ದಪಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ನಾವು. ನಮ್ಮ ಸಾಹೇಬ್ರಿಗೆ, ಎಮ್ ಎಲ್ ಎ ಸಾಹೇಬ್ರಿಗೆ ಪೋಸ್ಟಿಂಗ್ ಬಂದಿರೋದಕ್ಕೋಸ್ಕರ ನಮ್ಮೆಲ್ಲರಿಂದ ನಮಗೆಲ್ಲರಿಗೂ ಖುಷಿಯಾಗಿದೆ. ಅವ್ರಿಗೆ ನಮ್ಮ ಎಸ್ ಎನ್ ಎಸ್ ಎನ್ ನಾರಾಯಣ ಸ್ವಾಮಿ ಸರ್ಗೆ, ಶಾಸಕರಿಗೆ ಅಭಿನಂದನೆಗಳು.
ಶಾಸ.
ನಮ್ಮ ಸಾಹೇಬ್ರು ಸಿದ್ದ ಸಿದ್ದರಾಮಯ್ಯ ಸಾಹೇಬ್ರವ್ರಿಗೆ ಅವ್ರಿಂದ ಧನ್ಯವಾದಗಳು.
ಈ ಬಂಗಾರಪೇಟೆ ತಾಲೂಕಿನ ಶಾಸಕರಿಗೆ, ಯಾಕೆಂದರೆ ಅವರು Karnataka Urban Infrastructure Development Finance ಕಾರ್ಪೊರೇಷನ್ಗೆ ಅಧ್ಯಕ್ಷರಾಗಿದ್ದಾರೆ. ಯಾಕೆಂದರೆ ಈ ಈ ಇದರಲ್ಲಿ ಅವರು ಸುಮಾರು ಕೆಲಸ ಕೆಲಸಗಳು ನಗರ ನಗರಗಳಿಗೆ ಮತ್ತು ಗ್ರಾಮೀಣ ಭಾಗಗಳಿಗೆ, ಎಂಟೈರ್ ಕರ್ನಾಟಕ ಸ್ಟೇಟಿಗೆ ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಯಾಕೆಂದರೆ ಅವರ ಅವಧಿಯಲ್ಲಿ ನಮ್ಮ ಶಾಸಕರು ಫಾರ್ ಎಕ್ಸಾಂಪಲ್ ತೊಗೊಂಡ್ರೆ ನಮ್ಮ ಬಂಗಾರಪೇಟೆ ತಾಲೂಕು ಎಷ್ಟು ನೀಟಾಗಿ ಮಾಡಿದ್ದಾರೆ ಅನ್ನೋದು. ಈಗ ಬಂದಿರೋರ ಅಧ್ಯಕ್ಷ ಸ್ಥಾನೆಯಲ್ಲಿ K U I D F ಸಿಯಲ್ಲಿ ಅವರು ಇನ್ನೂ ಡೆವಲಪ್ ಮಾಡೋಕ್ಕೆ ಸುಮಾರು ಅನುದಾನ ಕೊಡೋಕ್ಕೆ ತಯಾರಾಗಿದ್ದಾರೆ. ಅದು ನಮ್ಮ ಡಿ ಕೆ ಹಳ್ಳಿ ಪಂಚಾಯತಿಗೆ, ಎಸ್ಪೆಷಲಿ ಡಿ ಕೆ ಹಳ್ಳಿ ಪಂಚಾಯತಿಗೆ ಜಾಸ್ತಿನೇ ಮಾಡ್ತಾ ಇದ್ದಾರೆ. ಈ road P W D road ರಸ್ತೆ ಅವರ ಅನುದಾನದಲ್ಲಿ ಆಗಿರೋದು. ಅದೇ ಥರ ಯಾವ ಕಾಮಗಾರಿ ಬಂಗಾರಪೇಟೆ ವಿಕೋಟ ಏನು ಕಾಮಗಾರಿ ಅಂತೋ ಅವ್ರ ಅವಧಿಯಲ್ಲಿ ಆಗಿರೋದು, ಆ ಕಾಮಗಾರಿ ಮುಗಿದೋಗಿದೆ. ಪ್ಲಸ್ ಈ ಟೈಲ್ಸ್ ಆಗ್ತಾ ಇರೋದು ಯಾಕೆ ಏನಕ್ಕೆ ಅಂದರೆ ಏರಿಯಾದಲ್ಲಿ ನಾಲ್ಕು ಸರ್ಕಲ್ ಆದಮೇಲೆ ನಾಲ್ಕು ಕಡೆ ಸ್ವಚ್ಛವಾಗಿರಲಿ, ನೀಟಾಗಿರ್ಬೇಕಂತ ಇದು ಸ್ಪೆಷಲ್ ಗ್ರ್ಯಾಂಟಲ್ಲಿ ಮಾಡಿರೋದು. P W D road already ಮುಗಿದೋಗಿದೆ, ಇದು ಸ್ಪೆಷಲ್ ಗ್ರ್ಯಾಂಟಲ್ಲಿ ಅವ್ರು ಮಾಡಿದ್ದಾರೆ. ಅವರು ಇವಾಗ ಈ K U D I C chairman ಆಗಿರೋದ್ರಿಂದ ಅವರಿಗೆ ನಮ್ಮ ಡಿ ಕೆ ಹಳ್ಳಿ ಪರವಾಗಿ, ನನ್ನ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಸಿದ್ದರಾಮಯ್ಯನವ್ರಿಗೆ, ಅವ್ರಿಗೂ ಆ ನಮ್ಮ ಶಾಸಕರಿಗೆ ಅವರು ಸಪೋರ್ಟ್ ಮಾಡೋದ್ರಿಂದ ಅವ್ರಿಗೂ ನನ್ನ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಡಿ ಕೆ ಶಿವಕುಮಾರ್ ಅವ್ರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಅವರ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ಬಂಗಾರಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಮನೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ Karnataka Urban Industrial Infrastructure Corporation chairman ಆಗಿ ನಿನ್ನೆ ಮಧ್ಯಾಹ್ನ ಇಂದಿರಾನಗರ ಆಫೀಸಲ್ಲಿ ಅವ್ರು ಚಾರ್ಜ್ ತಗೊಂಡಿದ್ದಾರೆ. ನಮ್ಮ ಬಂಗಾರಪೇಟೆ ಕ್ಷೇತ್ರದ ಶಾಸಕರನ್ನ ನೆಚ್ಚಿ ಕೇಂದ್ರ ಸರ್ಕಾರದ ಮುಖ್ಯ ಮುಖ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಎಲ್ಲ ಅವ್ರನ್ನ ಗುರುತಿಸಿ ಆ ಚೇರ್ಮನ್ ಪೋಸ್ಟ್ ಕೊಟ್ಟಿರೋದಕ್ಕೆ ಬಂಗಾರಪೇಟೆ ಕ್ಷೇತ್ರದಲ್ಲಿ ಇರುವ, ಎಸ್ಪೆಷಲಿ ಡಿ ಕೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವ ನಾವೆಲ್ಲ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಮ್ಮ ಶಾಸಕರು ಬಂಗಾರಪೇಟೆನ ಒಂದು ಮಾದರಿ ಕ್ಷೇತ್ರವಾಗಿ ಮಾಡಿದ್ದಾರೆ. ಈಗ ರಾಜ್ಯದಲ್ಲಿ ಇರುವ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಒಂದು ಮಾದರಿಯಾಗಿ ಮಾಡ್ತಾರೆ ಅನ್ನುವ ನಂಬಿಕೆ ನಮ್ಗೆ ಇದೆ. ಶಾಸಕರಿಗೆ ಮತ್ತೊಮ್ಮೆ ನಾವೆಲ್ಲ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಏನಿಲ್ಲ, ಪೋಲ್ ಈ ಪೋಲ್ನ ಶಿಫ್ಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇದು ಅಡ್ಡ ಇರೋದ್ರಿಂದ ಈ ಕೆಲಸಕ್ಕೆ ತಡೆ ಆಗುತ್ತೆ. ಮತ್ತೆ ಅದು ಪೋಲ್ ಆ ಕಡೆ ಶಿಫ್ಟ್ ಮಾಡಕ್ಕೆ ಕೆ ಬಿ ಅವ್ರು ಬಂದಿದ್ದಾರೆ, ಅವರು ಇವಾಗ ಶಿಫ್ಟ್ ಮಾಡ್ತಾರೆ. ನೀಟಾಗಿರ್ಲಿ ಅಂತ ಮಾಡ್ತಾ ಇದ್ದೀವಿ. ಮೀಟರ್ಸ್ ಏನಂದ್ರೆ ಪಾರ್ಕಿಂಗ್ ಸರ್ಕಲ್ ಅಲ್ಲಿ ಸುತ್ತ ಪಾರ್ಕಿಂಗ್ಗೋಸ್ಕರ ಇದು ನಾಲ್ಕು ಸರ್ಕಲ್ ಅಲ್ಲಿ ನಾಲ್ಕು ಕಡೆಗೆ ಪಾರ್ಕಿಂಗ್ ಸೈಡ್ಸ್ ಆಗ್ತಾ ಇದ್ದಾರೆ.
ಸರ್ಕಲ್ ಅಲ್ಲಿ ಸುತ್ತು ಅರವತ್ತು ಮೀಟರ್.
ಅದು ಪಿ ಡಬ್ಲ್ಯೂ ಇಂದಾನೆ ಮಾಡ್ತಾ ಇರೋದು. ಅದೇ ಎನ್ಕ್ರೋಚ್ಮೆಂಟ್ ಎಲ್ಲ ಪರಿಹಾರ ಕೊಡೋದು ಬರೋದಿಲ್ಲ. ಮಾಡೋಣ, ಮೀಟಿಂಗ್ ಅಲ್ಲಿ ಇಟ್ಟು ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಜಾಗ ಒಂದು ಹುಡುಕಿಸಿ ಮಾಡಬೇಕು. ಸರ್ಕಲ್ ಅಲ್ಲಿ ಗಿಡ ಸುಮಾರು ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಸ್ಕೂಲ್ ಕಾಲೇಜ್ ಮಕ್ಕಳು ಹೋಗೋರು ಬರೋರಿಗೆ ತೊಂದರೆಗಳಾಗ್ತಾ ಇದೆ. ಅದರಿಂದ ಈ ಸರ್ಕಲ್ ಅಲ್ಲಿ ಅಂಗಡಿಗಳು ಯಾವ್ದು ಇರಬಾರ್ದು, ಅವ್ರಿಗೆ ಬೇರೆ ವ್ಯವಸ್ಥೆಗಳು ಮಾಡೋಣ ಅಂತ ತೀರ್ಮಾನ ಮಾಡಿ ಬಿಟ್ಟು ಯಾರು ಎಕ್ಸ್ಟ್ರಾ ಶೀಟ್ ಹಾಕಂಗಿಲ್ಲ.
ಅಂಗಡಿಯಿಂದ ಮೂರು ಅಡಿ ಶೀಟು ಅವ್ರದ್ದು ಏನಿದೆ ಸಜಾ ಲೆವೆಲ್ಲು, ಆ ಲೆವೆಲ್ ಶೀಟ್ ಹಾಕೋಬೇಕು ಹೊರತು ಬೇರೆ ರೋಡ್ಗೆ ಬರಂಗಿಲ್ಲ. ಅದೇ ಇವಾಗ ಮೀಟಿಂಗ್ ಇದೆ, ಪಂಚಾಯತ್ ಮೀಟಿಂಗ್ ಎಂಟನೇ ತಾರೀಕು ಇಟ್ಕೊಂಡಿದೀವಿ. ಅದರಲ್ಲಿ ಸಭೆಯಲ್ಲಿ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ತೀವಿ. ಈ ಎನ್ಕ್ರೋಚ್ಮೆಂಟ್ ಇರೋದ ತೆರವುಗೊಳಿಸ್ಬೇಕಂತ ಆ ಏರಿಯಾ ಮೆಂಬರ್ಗಳಿಗೆ ಅವ್ರವ್ರಿಗೆ ಒಪ್ಪಿಸಿ ಅವ್ರನ್ನ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಪಂಚಾಯತ್ ಮುಖಾಂತರನೇ ಮಾಡ್ತೀವಿ ಅದೆಲ್ಲ. ಸರೌಂಡಿಂಗ್ ಸರ್ಕಲ್ ಇಪ್ಪತ್ತು ಮೀಟ್ರ್ ಇಪ್ಪತ್ತು ಮೀಟ್ರ್ ಅಂದರೆ ನಮ್ಮ ಸರ್ಕಲಲ್ಲಿ ನೀಟಾಗಿರಲಿ. ಯಾಕಂದ್ರೆ ನೋಡಿ, ಈಗ ಮುಂಚೆ ಹೆಂಗಿತ್ತು ಸರ್ಕಲ್, ಇವಾಗ ನೀವೇ ನೋಡ್ತಾ ಇದ್ದೀರಾ ಯಾವ ಥರ ಬಂದಿದೆ ಅಂತ. ಇನ್ನೂ ರೋಡ್ ಎಕ್ಸ್ಟೆಂಡ್ ಆಗಿ ಪ್ರಾವಿಷನ್, ಯಾಕಂದರೆ ಎಕ್ಸ್ಪ್ರೆಸ್ ಕಾರಿಡಾರ್ ಬಂದ ಮೇಲೆ ಇನ್ನೂ ರೋಡ್ ವೈಡ್ನಿಂಗ್ ಆಗುತ್ತೆ. ಇದು ಹಂಗೆ ಇರಲ್ಲ, ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ. ನಾವು ನಾವಿರೋ ಜಾಗದಲ್ಲಿ ನೀಟಾಗಿ ಇಟ್ಕೊಳ್ಳೋಣ.
ಅವರು ಅಧ್ಯಕ್ಷರು ವಹಿಸಿದ ಮೇಲೆ ಹಲವಾರು ಚೇಂಜಸ್ ಬರ್ತಾ ಇದೆ ಇಲ್ಲಿ. ಈಗ ನೋಡಿ, ಎಕ್ಸಾಂಪಲ್ ಈ ಸರ್ಕಲೇ ಬಂದು ಮುಂಚೆ ವಾರಕ್ಕೆ ಒಂದು ಆಕ್ಸಿಡೆಂಟು, ಈವ್ನಿಂಗ್ ಟೈಮಲ್ಲಿ ಟ್ರಾಫಿಕ್ ಜಾಮ್ಸು ಇದೆಲ್ಲ ಆಗ್ತಾ ಇತ್ತು. ಸೊ ಅವ್ರ ನೇತೃತ್ವದಲ್ಲಿ ಪಿ ಡಬ್ಲ್ಯೂ ಡಿ ಮುಖಾಂತರ ಶಾಸಕರ ಸಹಕಾರದಲ್ಲಿ ಈ ಸರ್ಕಲ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಟ್ರಾಫಿಕ್ನ ಇದು ಮಾಡ್ಬೇಕಂತ ಎರಡು ಕಡೆ ಇರುವ ಅಂಗಡಿಗಳನ್ನ ಅನ್ನೆಸರಿ ಎನ್ಕ್ರೋಚ್ಮೆಂಟ್ ಇರುವ ಶೀಟ್ಸ್ ಅದನ್ನೆಲ್ಲ ತೆಗೆದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಕೂಡ ಜನರು ಡಾಕ್ಟರ್ ಅಂಬೇಡ್ಕರ್ ಸೋಷಿಯಲ್ ಪ್ರೋಗ್ರೆಸಿವ್ ವತಿಯಿಂದ ಕೂಡ ಅವ್ರಿಗೆ ಅಪ್ಲಿಕೇಶನ್ ಮನವಿ ಕೊಟ್ಟಿದ್ದೀವಿ. ಅವ್ರು ಒಪ್ಪಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಸಾರ್ವಜನಿಕರ ಪರವಾಗಿ ನಾವೆಲ್ಲ ಮೂವತ್ತೈದು ವರ್ಷದಿಂದ ಇಲ್ಲಿ ಬಾಳ್ತಾ ಇದ್ದೀವಿ. ನಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ನಾವು ಹೇಳ್ಕೊಳ್ತೀವಿ.
ಏನು ಒಳ್ಳೆ ಕೆಲಸ ಆಗೋದ್ರಲ್ಲೇ ಒಳ್ಳೇದಾಗ್ತಾಯಿದೆ ಅಂತ ಅಂದ್ಕೊಳ್ತೀವಿ ನಾವು. ಒಳ್ಳೆ ಕೆಲಸ ಮಾಡೋರ್ಗೆ ನಾವು ಯಾವತ್ತೂ ಸಹಕಾರ ಕೊಡ್ತೀವಿ. ಅದರಲ್ಲಿ ಈಗ ವಿಸ್ತೀರ್ಣ ಆಗಿದ್ದರಿಂದ ಈ ಆಕ್ಸಿಡೆಂಟ್ಸು ಅದು ಇದು ಕಡಿಮೆ ಆಗುತ್ತೆ. ಈಗ ಬರೋರಿಗೆ ಈ ಕಡೆಯಿಂದ ಬಂದರೆ ಕಾಣ್ತಾ ಇಲ್ಲ ಮೊದಲು. ಇವಾಗ ಇವಾಗ ಇಲ್ಲಿಂದ ಬರೋನ್ಗೂ ಆ ರೋಡ್ ಕಾಣ್ತದೆ, ಆ ಕಡೆಯಿಂದ ಬರೋರಿಗೂ ಕಾಣ್ತಾ ಇದೆ. ಆದ್ದರಿಂದ ಈ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ.
ಇದೆ ಸರ್. ಇಲ್ಲಿ ಮುಂಚೆ ಎಲ್ಲ ಈ ಥರ ತುಂಬ ಪ್ರಾಬ್ಲಮ್ ಇತ್ತು ಇಲ್ಲಿ. ಈಗ ಈ ಅಂಗಡಿಗಳೆಲ್ಲ ತೆಗೆದಿರೋದ್ರಿಂದ ಈ ಪೋಲು ತೆಗಿತಾ ಇದ್ದಾರೆ. ಈಗ ಈ ಪೋಲು ತೆಗೆದ್ಮೇಲೆ ಆ ಕಡೆಯಿಂದ ಬರೋರು, ಈ ಕಡೆಯಿಂದ ಬರೋರು, ಈ ಕಡೆಯಿಂದ ಹೋಗೋರ್ಗೆ ಆ ಕಡೆಯಿಂದ ಬರೋರು ಕಾಣ್ತಾರೆ, ಆ ಕಡೆಯಿಂದ ಬರೋರು ಈ ಕಡೆಯವರು ಕಾಣ್ತಾರೆ. ಅನುಕೂಲ ಚೆನ್ನಾಗಿದೆ. ಅಲ್ಲಿ ತುಂಬ ಕೆಸರಿತ್ತು, ಆಟೋ ಕಡೆ ಬಸ್ ಸ್ಟ್ಯಾಂಡ್ಗೆ ಹೋಗೋಕ್ಕೂ ತೊಂದರೆ ಆಗ್ತಾ ಇತ್ತು. ಅಲ್ಲೆಲ್ಲ ಕೂಡ ಸರಿ ಮಾಡೋದ್ರಿಂದ ಎಲ್ಲ ಮೊನ್ನೆ ಮೊನ್ನೆ ಚೆನ್ನಾಗಿದೆ ಸರ್.
ಅಂತ ಬರುವಾಗ ನಾವು ಒಂದು ಘಟಕ ಮಾಡಿದ್ದೀವಿ. ಈ ಘಟಕ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಎಕ್ಸ್ಪ್ರೆಸ್ ಕಾರಿಡಾರ್ ರೋಡ್ ಬರೋದ್ರಿಂದ ಅವರು ನಮ್ಮ ನಮ್ಮ ಜಾಗ ಹೋಗೋ ಜಾಗನ ಕ್ಲೋಸ್ ಮಾಡೋರೆ. ಅದನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಸದ್ಯಕ್ಕೆ ಅವ್ರ ಕೆಲಸ ಮುಗಿಯೋವರೆಗೂ ಅವರು ಮಾಡ ಕ್ಲೋಸ್ ಮಾಡಿದ್ದೀವಿ. ಆಮೇಲೆ ನೀವು ಅದನ್ನು ಮಾಡ್ಕೊಳ್ಳಿ ಅಂತ. ಸುಮಾರು ಕಸ ಡೈಲಿ ನಮ್ಮ ಪಂಚಾಯತಿ ಗಾಡಿಗಳು ಓಡಾಡ್ತಾನೆ ಇದೆ. ಎಲ್ಲಿ ನೋಡಿದ್ರು ಕಸ ತೆಗಿತಾನೆ ಇದ್ದಾರೆ. ಪ್ಲಸ್ಸು ನಮಗೆ ಸಕ್ಕಿಂಗ್ ಮಿಷಿನ್ ಒಂದು ತೊಗೊಂಬಂದಿ ಬಂದಿದ್ದೀವಿ. ಸಿ ಒ ಮೇಡಮ್ ನಮ್ಮ ಸಕ್ಕಿಂಗ್ ಮಿಷನ್ ಈ ಭಾಗದಲ್ಲಿ ಎಲ್ಲೂ ಇಲ್ಲ. ಅದರಿಂದ ನಮ್ಮ ಡಿ ಕೆ ಹಳ್ಳಿ ದೊಡ್ಡ ಪಂಚಾಯತಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಎಮ್ ಎಲ್ ಎ ರಿಕ್ವೆಸ್ಟ್ ಮೇಲೆ M L A C O madam ಮಾತಾಡಿ ಒಂದು ಮಿಷಿನು ಕೊಟ್ಟಿದ್ದಾರೆ, ಸಕ್ಕಿಂಗ್ ಮಿಷಿನು ಕೊಟ್ಟಿದ್ದಾರೆ, ಅದು ಬಂದಿದೆ. ಹೇಳೋದಂದ್ರೆ ಎಲ್ರಿಗೂ ನಾವೇನಂದ್ರೆ ಅವ್ರ ಪರವಾಗಿ, ಜನಗಳ ಪರವಾಗಿ ನಾವಿರೋದು, ಅವ್ರಿಗೋಸ್ಕರ ನಾವಿರೋದು. ಅವ್ರು ಏನು ಕೇಳ್ತಾರೋ, ಅವ್ರಿಗೆ ಏನು ಕಷ್ಟ ಸುಖಗಳಿದೆ ಅದು ಸ್ಪಂದಿಸ್ಕೊಂಡು ನಾನು ತಯಾರಾಗಿದ್ದೀನಿ. ಸ್ವಚ್ಛತೆ ಅವರವರು ನೋಡ್ಕೊಂಡ್ರೆ ಆ ಸ್ವಚ್ಛತೆ ನಾವು ಈ ಕಸ ತೆಗೆಯೋದು ಕಡಿಮೆ ಆಗುತ್ತೆ. ಅವರವರು ಇಂಡಿವಿಜುವಲ್ ಪರ್ಸನ್ಸು ಅದನ್ನು ಅವರವರು ಎಲ್ಲ ಅವ್ರವ್ರ ಪರವಾಗಿ ಮಾಡಿಕೊಂಡ್ರೆ ಸ್ವಚ್ಛತೆ ಕಡಿಮೆ ಆಗುತ್ತೆ. ನಾವು ಅದಕ್ಕೆ ಸಪೋರ್ಟ್ ಮಾಡೋಕೆ ರೆಡಿ ಇರ್ತೀವಿ. ಇದ್ದಾರೆ ಅವರು ಟೀಮ್, ಅವ್ರ ತಂಡ ಸೇರಿ ರಾಜೇಶ್ ಅವರು ಬಂದಿದ್ದಾರೆ. ಪೋಲ್ ಶಿಫ್ಟ್ ಮಾಡೋಕ್ಕೆ ರಿಕ್ವೆಸ್ಟ್ ಕೇಳ್ಕೊಂಡಿದ್ದೀನಿ. ಇಮ್ಮಿಡಿಯೇಟ್ ಆಗಿ ಒಂದೇ ದಿನ ಟ್ವೆಂಟಿ ಫೋರ್ ಅವರ್ಸಲ್ಲಿ ಮಾಡ್ತಾ ಇದ್ದಾರೆ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.